ನಮ್ಮ ಭಾರತ ದೇಶದ ಪ್ರಾಚೀನ ಭಾಷೆಗಳಲ್ಲಿ ಒಂದಾದ ಸಂಸ್ಕೃತ ಮೂಲ ತಾಯಿ ಸಂಸ್ಕೃತ ಭಾಷೆಯಾಗಿದೆ. ನಮ್ಮ ಮಕ್ಕಳು ಸಂಸ್ಕೃತ ಭಾಷೆಯನ್ನು ಎಲ್ಲರೂ ಕಲಿತು ಜಾಣರಾಗಬೇಕೆಂದು ಲಿಂಗಾಯತ ವಿದ್ಯಾಭಿವೃದ್ಧಿ ಸಂಸ್ಥೆಯ ಕಚೇರಿ ಅಧೀಕ್ಷಕರಾದ ಶಿವಲಿಂಗ ನೀಲಗುಂದ ಅವರು ಹೇಳಿದರು. ಅವರು ಕರ್ನಾಟಕ ಸಂಸ್ಕೃತ ವಿದ್ಯಾಲಯ, ಕರ್ನಾಟಕ ಸಂಸ್ಕೃತ ನಿರ್ದೇಶನಾಲಯ, ದೇವಿ ಸಂಸ್ಕೃತ ಪಾಠಶಾಲೆ ಹಾಗೂ ಎಲ್ಇಎ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಿದ್ದ ಅಸ್ಮಾಕಂ ಸಂಸ್ಕೃತ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು.
ಈಗಾಗಲೇ ಆರ್ ಸರ್ ಮತ್ತು ಮಡಿವಾಳ ಸರ್ ಈ ಸಂಸ್ಕೃತದ ಬಗ್ಗೆ ಸಾಕಷ್ಟು ಹೇಳಿದ್ದಾರೆ. ಈ ಸಂಸ್ಕೃತ ಭಾಷೆ ಏನದ ಕ್ರಿಸ್ತಪೂರ್ವ 500ರಿಂದ 1000 ವರ್ಷಗಳ ಹಿಂದೆ ಪ್ರಚಲಿತವಾಗಿತ್ತು. ಈ ಆರ್ ಸರ್ ತೋರಿಸಿದಂತೆ ಎಲ್ಲ ಭಾಷೆಗಳ ತಾಯಿ ಈ ಸಂಸ್ಕೃತ. ಈ ಸಂಸ್ಕೃತವು ಅತ್ಯಂತ ಸರಳವಾದ ವಿಷಯ. ನೀವು SSLCಯಲ್ಲಿ ಸಂಸ್ಕೃತವನ್ನು ತೆಗೆದುಕೊಂಡ್ರೆ ಅದರಲ್ಲಿ ಸಾಕಷ್ಟು ಸ್ಕೋರಿಂಗ್ ಮಾಡ್ಬೋದು. ಸಂಸ್ಕೃತ ಮತ್ತು ಕಲಿಯಲು ಅತ್ಯಂತ ಸುಲಭ ಮತ್ತು ಅರ್ಥ ಮಾಡಿಕೊಳ್ಳಲು ಸಾಕಷ್ಟು ಈಸಿಯಾಗಿರ್ತದೆ. ಅದಕ್ಕೆ ಮಕ್ಕಳ ಈ ಪಾಗೋಜಿಯವರು ನಮ್ಮ ಹೊಂಬಳ ಸರ್ ಹೇಳ್ದಂಗೆ 2016ರಲ್ಲಿ ಬಂದರು. ಅವಾಗ ಹೇಳ್ತಾ ಇದ್ರು, ಹುಡುಗರಿಗೆ ಸಂಸ್ಕೃತ ಕಲ್ಸಾಕ್ತಾರೆ ಅಂತೇಳಿ. ನಮಗೆ ಅದ್ರ ಬಗ್ಗೆ ಏನು ಐಡಿಯಾ ಇದ್ದಿದ್ದಿಲ್ಲ. ಅವರೇ ಬಂದು ಕಲಿಸಿ ಹೋಗ್ತಾ ಇದ್ರು. ಬರ್ಬರ್ತಾ ಬರ್ಬರ್ತಾ ಅದು ಸಂಸ್ಕೃತ ಅಂದ್ರೆ ಏನು, ಅದರಿಂದ ಎಷ್ಟು ಉಪಯೋಗ ಅದ ಅನ್ನೋದು ನಮ್ಗೆ ಮನವರಿಕೆ ಆಯಿತು. ಈಗ ನಮ್ಮ ಶಾಲೆಯಲ್ಲಿ ಈ ಪಾಗೋಜಿ ಸರ್ ಅವರ ಶಿಕ್ಷಕರಾಗಿ ಮುಂದುವರೆದಿದ್ದಾರೆ. ಅವರಿಂದ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಹೆಲ್ಪ್ ಆಗಿದೆ. ಜಗ್ಗಲ್ ಮೇಡಮ್ ಅವ್ರು ಹೇಳ್ದಂಗೆ ನಾವು 8, 9, 10ನೇ ಮಕ್ಕಳಿಗೂ ಸಹ ಈ ಸಂಸ್ಕೃತವನ್ನು ಕಲಿಯಾಕ ಅವ್ರಿಗೂ ಒತ್ತಾಯ ಮಾಡ್ತೀವಿ. ಈ ಪಾಗೋಜಿ ಸರ್ಗೆ ಏನು ಸಹಾಯ ಬೇಕು ಎಲ್ಲವನ್ನು ಮಾಡ್ತೀವಿ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ
ಬೆಂಗಳೂರಿನ ಸಂಯೋಜಕರಾದ ಬಿ. ಬಿ. ಆರೇರ ಮಾತನಾಡಿ, ನಮ್ಮ ದೇಶದಲ್ಲಿ ಸಂಸ್ಕೃತ ಭಾಷೆ ಹಲವಾರು ಭಾಷೆಗಳ ಮೊದಲ ತಾಯಿ ಸಂಸ್ಕೃತ ಭಾಷೆಯಾಗಿದೆ. ಎಲ್ಲಾ ಸಮಾಜದವರು ಸಂಸ್ಕೃತ ಭಾಷೆಯನ್ನು ಎಲ್ಲರೂ ಕಲಿಯಬೇಕು ಎಂದು ಹೇಳಿದರು. ಡಿ. ಬಿ. ಹೊಂಬಳ ಮತ್ತು ಆರ್.ಎಸ್. ಜಗ್ಗಲ ಮಾತನಾಡಿ, ಸಂಸ್ಕೃತ ಭಾಷೆ ಮಹತ್ವವನ್ನು ತಿಳಿದುಕೊಂಡೆ ಎಂದು ತಿಳಿಸಿದರು.
ಸ್ಪರ್ಧೆಯಲ್ಲಿ ಸಂಸ್ಕೃತ ಒಂದು ಧಾರ್ಮಿಕ ಪಠಣ ಅಂತ ಇರ್ತೈತಿ. ಧಾರ್ಮಿಕ ಪಠಣದೊಳಗೆ ಸಂಸ್ಕೃತದೊಳಗೆ ನಮ್ಮ ಶಾಲೆಯ ಮಕ್ಕಳನ್ನು ಜಿಲ್ಲಾ ಮಟ್ಟದವರೆಗೆ ತೆಗೆದುಕೊಂಡಂತ ಹೋದಂಥ ಕೀರ್ತಿ ಆ ಇಬ್ಬರು ಗುರುಗಳಿಗೆ ಮತ್ತು ಗುರುಮಾತೆಯರಿಗೆ ಸಲ್ತೈತಿ.
ನಮ್ಮ ಎಲ್ಲ ಮಕ್ಕಳು 5, 6, 7ನೇ ತರಗತಿ ಮಕ್ಕಳು ಸಂಸ್ಕೃತವನ್ನ ಯಾರು ಕೇಳಿದ್ರು ಪಟ್ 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 ಹೇಳ್ತಾವ್ರ ಮಕ್ಕಳು. ಒಂದಿಟ್ಟು ಏನು ನೋಡೋಗಿಲ್ಲ. ಅಷ್ಟೊಂದು ಆ ಮಕ್ಕಳನ್ನ ಆ ಇಬ್ಬರು ಶಿಕ್ಷಕರು ಯಶಸ್ವಿ ಮಾಡಿಸಿದ್ದಾರೆ. 2018ರಲ್ಲಿ ಶಮಾ ಪರ್ವೀನ್ ಬಾನು ಅಂತಕ್ಕಂಥ ಒಂದು ಹುಡುಗಿ ಬೆಂಗಳೂರಲ್ಲಿ ನಡೀತಕ್ಕಂಥ ಒಂದು ಸಂಸ್ಕೃತ ಇದರೊಳಗೆ ಭಾಗವಹಿಸಿ ಅಲ್ಲಿ ಸಹಿತವಾಗಿ ಪ್ರಥಮ ಸ್ಥಾನವನ್ನು ಪಡೆದು ನಮ್ಮ ಶಾಲೆಗೆ ಒಂದು ಕೀರ್ತಿ ಅಂತಂದಾಳ. ಅದೇ CRP sir ಅವರು ಎಲ್ಲರೂ ಬಂದು ತಮ್ಮ ಒಂದು ಸಂಸ್ಕೃತ ಇದರಿಂದ ನಮ್ಮ ಶಾಲೆಯಲ್ಲಿ ಆ ಮಗುವಿಗೆ ಒಂದು ಸನ್ಮಾನ ಮಾಡಿದ್ರು. ಅಂಥ ಒಂದು ಈ ಸಂಸ್ಕೃತಿಯ ಒಂದು ಅಸ್ಮಾಕ್ ಅಂತಕ್ಕಂಥ ನಮ್ಮ ಸಂಸ್ಕೃತಿ, ಈ ಸಂಸ್ಕೃತಿಯನ್ನು ನಾವು ನೀವು ಎಲ್ಲವೂ ಕೂಡ ಇದನ್ನು ಬೆಳೆಸಬೇಕಾಗೈತಿ. ನಮ್ಮ ಕರ್ನಾಟಕದಲ್ಲಿ ಈಗ ನಮ್ಮ ಮಗಳು ಸಹಿತವಾಗಿ BAMS ಮಾಡ್ತಾ, BAMS ಮಾಡ್ಬೇಕಾಗಿ ಸಂಸ್ಕೃತನ ಗೊತ್ತಿದ್ದಿಲ್ಲ. ಈಗಾಕಿ ಸಂಸ್ಕೃತವನ್ನು ಸರಾಗವಾಗಿ ಹೇಳ್ತಾ. ಅಂದ್ರೆ ಸಂಸ್ಕೃತ ಹೆಂಗಾಗೈತಪ್ಪ ಅಂದ್ರೆ ನಾವು ಬಿಟ್ವಿ ಅಂದ್ರೆ ಕಠಿಣ, ಅದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡ್ವಿ ಅಂದ್ರೆ ಬಹಳ ಒಂದು ಸುಲಭವಾದಂಥ ಒಂದು ಇದು ಐತಿ. ಅದಕ್ಕಾಗಿ ನಾವು
ಮೊದಲು ನನಗೆ ತುಂಬ ಏನೋ ಸಂತೋಷದಾಯಕವಾದಂಥ ವಿಷಯ ಆಗ್ತದೆ. ನಾನು ನನ್ನ ಇಲಾಖೆ ಕೆಲಸದಲ್ಲಿ ಕೂತ್ಕೊಂಡಾಗ ಮುಖ್ಯ ಗುರುಗಳು, ಮೇಡಮ್ ಅವರೇ ಜಲ್ದಿ ಬರ್ರಿ, ಕಾರ್ಯಕ್ರಮ ಪ್ರಾರಂಭ ಆಗ್ತೈತಿ ಅಂತ ಹೇಳ್ತಾ ಇರ್ಬೇಕಾದ್ರೆ, ಸರ್ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳನ್ನ ಸ್ವಲ್ಪ ನೋಡಾಕತ್ತೀನಿ, ಇದೊಂದು ಸ್ವಲ್ಪ ಕಾರ್ಯಕ್ರಮ ನೀವೇ ಮುಂದುವರ್ಸ್ಕೊಂಡು ಹೋಗ್ರಿ ಅಂತ ಹೇಳಿದಾಗ, ಮೇಡಮ್ ಬ್ಯಾಡ್ರಿ, ಈ ಒಂದು ಕಾರ್ಯಕ್ರಮ ಅತ್ಯದ್ಭುತವಾದ ಕಾರ್ಯಕ್ರಮ, ಇದನ್ನು ನೀವು ಎಂದೂ ಕಂಡಿಲ್ಲ, ನೋಡಿಲ್ಲ, ಇದ್ರ ಬಗ್ಗೆ ನಿಮ್ಗೆ ತಿಳುವಳಿಕೆನೂ ಐತೋ ಇಲ್ಲೋ ನೋಡ್ರಿ ಮೇಡಮ್ ಅವ್ರು ಒಂದು ಸ್ವಲ್ಪ ಬಂದು ಅಂತ ಮನವರಿಕೆ ಮಾಡಿಕೊಟ್ರು. ಸರ್ ಇದಕ್ಕೆ ನಾನು ಚಿರಋಣಿ ಸರ್. ಯಾಕಂದ್ರೆ ನಾವು ಕೆಲಸದಾಗ ಬಿದ್ದಾಗ ಅದೇನೋ ಅಂತಾರಲ್ಲ, ನಮ್ಮ ಹಿಂದ್ಗಡೆ ಏನು ನಡೆಯಾಕತ್ತೈತಿ, ಏನು ಮುಂದೆ ಆಗಾಕತ್ತೈತಿ ಅನ್ನೋದರ ಅರಿವು ನಮಗಿರುವುದಿಲ್ಲ. ಪರಮಾತ್ಮ ಯಾವುದೋ ಒಂದು ರೂಪನಾಗ ಬಂದು ನಮಗೆ ಅರಿವನ್ನ ಮೂಡಿಸ್ತಾನೆ. ಏನಂದ್ರೆ ನನ್ನ ಒಂದು ಗಾಂಧಿ ಚೌಕ್ ಕ್ಲಸ್ಟರಲ್ಲಿ ಎಲ್ಲಿಯ ಪ್ರಾಥಮಿಕ ಶಾಲೆಯವರು ಈ ಸರ್ ಹತ್ರ ಕೇಳಿದೆ ನಾನು, ಉಪನ್ಯಾಸಕರ ಸರ್ ಹತ್ರ, ಸರ್ ಇದರ ಎಲ್ಲ ಪರಿಚಯವನ್ನು ಹೇಳ್ಕೊಡ್ರಿ ಏನಿದು ಅಂತ ಕೇಳಿದಾಗ ಸರ್ ಹೇಳಿದ್ರು, 2010 11ನೇ ಇಸ್ವಿ ಒಳಗಡೆ ಮೇಡಮರ ಒಂದು ಆದೇಶ ಬಂತು. ನಮ್ಮ ಸಂಸ್ಕೃತಿ ಇಲಾಖೆಯ ವಿಶ್ವವಿದ್ಯಾಲಯದಿಂದ ಆದೇಶ ಬಂದಾಗ ಯಾವ ಶಾಲೆಯಲ್ಲಿ ಅವಶ್ಯಕತೆ ಇದೆಯೋ ಅವರು ನಾವು ನಿಮಗೆ ಪಾಠವನ್ನು ಹೇಳ್ಕೊಳ್ಳಿಕ್ಕೆ ಒಬ್ಬ ಉಪನ್ಯಾಸಕ ಗುರುಗಳನ್ನು ನಾವು ಕಳಿಸಿಕೊಡ್ತೀವಿ ಅನ್ನುವಂಥ ಆದೇಶವನ್ನು ಹೊರಡಿಸಿದ್ರು. ಆವಾಗ ನಮ್ಮ ಲಿಂಗಾಯತ ವಿದ್ಯಾಭಿವೃದ್ಧಿ ಸಂಸ್ಥೆಯವರು ಅವರಿಗೂ ಕೂಡ ಚಿರಋಣಿ. ವಿದ್ಯಾಭಿವೃದ್ಧಿಯ ಸಂಸ್ಥೆದವರು ಅಷ್ಟು ಆಸಕ್ತಿ ವಹಿಸಿ ತಮ್ಮನ್ನ ಇಲ್ಲಿ ನೇಮಕ ಮಾಡಿಕೊಂಡು ನಮ್ಮ ಮುದ್ದು ವಿದ್ಯಾರ್ಥಿಗಳಿಗೆ ಒಳ್ಳೆಯ ಒಂದು ಸಂಸ್ಕೃತ ಪಾಠವನ್ನು ಅಂದಿನಿಂದ ಇಲ್ಲಿವರೆಗೂ ಕೂಡ ಕಲಿಸಿಕೊಡ್ತಾ ಇದ್ದಾರೆ. ಇದಕ್ಕೆ ನಾವು ಇಲಾಖೆಯ ಪರವಾಗಿ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ ಸರ್. ಇಲ್ಲಿ ಪಾಗೋಜಿ ಗುರುಗಳಾಗಿರ್ಬೋದು, ಲತಾ ಮೇಡಮ್ರವರು, ಸಂಸ್ಕೃತ ಅಂದ ತಕ್ಷಣ ಆ ಸಂಸ್ಕೃತಿಯು ಅದರೊಳಗೆ ಹೇಗೆ ಅಡಗಿದೆಯೋ ಹಾಗೆ ತಮ್ಮ ಸಂಸ್ಕೃತಿಯನ್ನು ಇಲ್ಲಿ ವ್ಯಕ್ತಪಡಿಸ್ತಾರೆ. ಯಾವಾಗಲೂ ನಾನು ಸಂದರ್ಶನಕ್ಕೆ ಬಂದಾಗ ಅವರ ಒಂದು ನಡೆ ನುಡಿ ಅದರಲ್ಲೇ ಹೇಳ್ಬಿಡ್ತೈತಿ, ಓಹೋ ಇವರು ಸಂಸ್ಕೃತ ವಿದ್ವಾಂಸರು, ಸಂಸ್ಕೃತಕ್ಕೆ ಇವರು ಮೀಸಲು. ಅವರನ್ನು ವಿಶ್ವವಿದ್ಯಾಲಯ ಏನು ವಿದ್ಯಾ ಪಾಠಶಾಲೆ, ದೇವಿ ಪಾಠಶಾಲೆ ಆಯ್ಕೆ ಮಾಡುತ್ತಿದೆ ಅಲ್ಲ, ಅದು ಸೂಕ್ತವಾದಂಥ ಆಯ್ಕೆ ಅಂತ ನಾನು ಇವತ್ತು ನಿರ್ಧಾರ ಮಾಡಿದ್ದೀನಿ ಸರ್. ಒಳ್ಳೆಯದು. ಮತ್ತು ನನ್ನದೊಂದು ಬೇಡಿಕೆಯನ್ನು ತಾವು ಕೇಳ್ತೀರಿ ಅಂತ ನಾನು ಹೇಳ್ತೀನಿ. ಏನಂದ್ರೆ ನಮ್ಮ ಇಲ್ಲಿಯೇ LEA high school ಅದಾರೆ ಸರ್, ನಿಲ್ಗುಂದ್ ಸರ್, ಆ ಮಕ್ಕಳಿಗೆ ಏಕೆ ನಾವು ಈ ಸಂಸ್ಕೃತ ಪಾಠವನ್ನು ಒಂದು ಅವಧಿ ಹೇಳ್ಕೊಡ್ಬಾರ್ದು? ಆ ಅವಧಿಯನ್ನು ಹೇಳ್ಕೊಡೋಣ. ಅದನ್ನು ನಾವು ಪಾಠದ ವಿಷಯವಾಗಿ ತೆಗೆದುಕೊಳ್ಳದೇ ಇದ್ರೂ ಕೂಡ ಮಕ್ಕಳು ಒಂದು ವಿಷಯವನ್ನು ಅವರು ಕಲಿತ್ರೆ ಎಷ್ಟೋ ಸಂಸ್ಕೃತಿ ಅವರಲ್ಲಿ ಬೆಳಿಬೋದು. ಅದನ್ನು ಅವಕಾಶವನ್ನು ಮಾಡಿಕೊಡ್ರಿ. ಇದೇ ರೀತಿಯಾಗಿ ಕ್ಲಸ್ಟರಿನ ಬೇರೆ ಬೇರೆ ಶಾಲೆಗಳಲ್ಲಿ ತಮ್ಮ ಒಂದು ಅನುಭವ ಹಸ್ತದಿಂದ ನಾನು ಬೇಡಿಕೆಯನ್ನು ಮುಂದಿನ ಹಂತದಲ್ಲಿ ಕೇಳ್ಕೊಳ್ತೀನಿ.
ನಿರ್ದೇಶನಾಲಯದ ಅಡಿಯಲ್ಲಿ ಬರುವಂತಹ ಶ್ರೀ ದೇವಿ ಸಂಸ್ಕೃತ ಪಾಠಶಾಲೆ, ಸಿದ್ಧಾರ್ಥ ಕಾಲೋನಿ, ಧಾರವಾಡ, ಇದರ ಒಂದು ಸಹ LEA Kannada ಹಿರಿಯ ಪ್ರಾಥಮಿಕ ಶಾಲೆ ಧಾರವಾಡ ಇವರ ಸಹಯೋಗದೊಂದಿಗೆ ಇವತ್ತಿನ ಅಸ್ಮಾಕಂ ಕಾರ್ಯಕ್ರಮ, ಸಂಸ್ಕೃತ ಅಸ್ಮಾಕಂ ಕಾರ್ಯಕ್ರಮ. ಈ ಅಸ್ಮಾಕಂ ಕಾರ್ಯಕ್ರಮದ ಸಂಸ್ಕೃತ ಅಂತಂದರೆ ನಮ್ಮ ಸಂಸ್ಕೃತ ಅಂತ ಅರ್ಥ. ಸಂಸ್ಕೃತ 42 ವರ್ಣಮಾಲೆಗಳು, 14 ಮಾಹೇಶ್ವರ ಸೂತ್ರಗಳ ಒಂದು ಮುಖಾಂತರ ಸಂಸ್ಕೃತ ಪಾಣಿನಿಯು ವ್ಯಾಕರಣದ ಮುಖಾಂತರವಾಗಿ ಈ ಸಂಸ್ಕೃತವನ್ನು ರಚನೆ ಮಾಡಿದ. ಹೇಗೆ ಅಂತಂದರೆ, ಶಿವನು ನರ್ತನೆ ಮಾಡುವ ಮುಖಾಂತರ ಅವನು ಡಮರನ್ನು ಈ ರೀತಿ ಬಾರಿಸ್ತಾ ಇರುವುದರಿಂದ ಅಲ್ಲಿ ನರ್ತನೆ ಮಾಡಿ ಲಾಸ್ಟಿಗೆ ಅವನು ಬಿಟ್ಟಾಗ ಆವಾಗ ಆ ಸಂಸ್ಕೃತ, ಆ ಡಮರಿನ ಶಬ್ದಗಳ ಮುಖಾಂತರ ಆ ಸಂಸ್ಕೃತದ ಅಕ್ಷರಗಳನ್ನು ರಚನೆ ಮಾಡಿದ. 14 ಮಹೇಶ್ವರ ಸೂತ್ರಗಳು: I ಉನ್ ಋರ್ಲಕ್ ಐಔ ಹಯವರಟ್ ಯಮಗಣನಂ ಜಬೈ ಗಡದಶ್ ಜಬಗಡದಶ್ ಕಪ ಚಟತ ಚಟತೌ ಕಪೈ ಶಸಸರ್ ಹಲ್, ಹಿಂಗೆ 14 ಮಹೇಶ್ವರ ಸೂತ್ರಗಳನ್ನು ಉಪಯೋಗಿಸಿಕೊಂಡು ವ್ಯಾಕರಣವನ್ನು ರಚನೆ ಮಾಡಿದ. ಅದರ ಮುಖಾಂತರ ಸಂಸ್ಕೃತದ ಉದರದಿಂದ ಉಳಿದೆಲ್ಲ ಭಾಷೆಗಳು ಉದಯವಾಗಿದೆ. ಈ ನಮ್ಮ ಸಂಸ್ಕೃತ ಭಾಷೆಯಿಂದ ಹಲವಾರು ಭಾಷೆಗಳ ಅಧ್ಯಯನಕ್ಕೆ ಸಂಸ್ಕೃತ ಅಧ್ಯಯನ ಪೂರಕವಾಗಿದೆ. ಈ ಭಾಷೆಯ ಅಧ್ಯಯನದಿಂದ ವಿದ್ಯಾರ್ಥಿಗಳಿಗೆ ಜ್ಞಾಪಕ ಶಕ್ತಿಯು ಹೆಚ್ಚಾಗಿರುತ್ತದೆ ಹಾಗೂ ಸಂಶೋಧನೆಯ ಪ್ರಕಾರ ಸಂಸ್ಕೃತ ಅಧ್ಯಯನದಿಂದ ಮೆದುಳಿನ ಒಂದು ಭಾಗ ವಿಕಾಸವಾಗುತ್ತದೆ. ಸತತವಾಗಿ ಮಕ್ಕಳು ಸಂಸ್ಕೃತ ಶ್ಲೋಕಗಳನ್ನು ಕಂಠಸ್ಥ ಮಾಡುವುದರಿಂದ ಆ ಮಕ್ಕಳಲ್ಲಿ ಒಂದು ಮೆದುಳಿನ ಒಂದು ಭಾಗ ಏನಾಗ್ತಾ ಇದೆ ಅಂತಂದರೆ ಅದು ವಿಕಾಸವಾಗುತ್ತದೆ ಅಂತ ಹೇಳಿ ಹೇಳ್ಬೋದು. ಭಾರತೀಯ ಸಂಸ್ಕೃತಿಯ ಮೂಲ ಸೂತ್ರವಿರುವುದು ಸಂಸ್ಕೃತದಲ್ಲಿ. ಸಂಸ್ಕೃತ ಯಾವುದೊಂದು ವರ್ಗಕ್ಕೆ ಸೀಮಿತವಲ್ಲ. ಆದುದರಿಂದಲೂ ಎಲ್ಲರೂ ಸಂಸ್ಕೃತ ಅಧ್ಯಯನ ಸಂಶೋಧನೆಗಳನ್ನು ನಡೆಸಿದರೆ ಉತ್ತಮ ಸಮಾಜ ನಿರ್ಮಾಣ ಮಾಡಬಹುದು. ಸಂಸ್ಕೃತ ಭಾಷೆಯನ್ನು ಕಲಿತು ಸುಸಂಸ್ಕೃತರಾಗಬೇಕು. ಸಂಸ್ಕೃತ ಭಾಷೆ ಪ್ರಾಚೀನ ಭಾಷೆ, ಅದು ಎಲ್ಲ ಭಾಷೆಗಳಿಗೆ ತಾಯಿ ಇದ್ದಂತೆ. ಸಂಸ್ಕೃತ ಭಾಷೆ ಜ್ಞಾನಗಳ ಆಗರ. ಅಂತಹ ಶ್ರೇಷ್ಠವಾದ ಭಾಷೆಯನ್ನು ಕಲಿತು ಸುಸಂಸ್ಕೃತರಾಗಬೇಕು. ಸಂಸ್ಕೃತವು ಹಿಂದೂ ಧರ್ಮದ ಆಧ್ಯಾತ್ಮಿಕ ಮತ್ತು ತಾತ್ವಿಕ ಅಡಿಪಾಯವನ್ನು ಹೊಂದಿದೆ. ಸಂಸ್ಕೃತವು ಸಮಕಾಲೀನ ಸಮಾಜದಲ್ಲಿ ಪ್ರಮುಖ ಪಾತ್ರವನ್ನು ನಿರ್ವಹಿಸುತ್ತದೆ. ಸಂಸ್ಕೃತ ಸಂಭಾಷಣಾ ಕಲಯ ಗ್ರಾಮೇ ನಗರೇ ಸಮಸ್ತ ರಾಷ್ಟ್ರೇ ರಚಯೇಮ ಸಂಸ್ಕೃತ ಭವನಂ, ರಚಯೇಮ ಸಂಸ್ಕೃತ ಭವನಂ. ಶಿಶುಬಾಲಾನಾಂ ಸ್ಮಿತ ಮೃದುವಚನೆ ಯುವ ಯುವತೀನಾಂ ಮಂಜುಭಾಷಣೆ ವೃದ್ಧ ಗುರೂಣಾಂ ವತ್ಸಲ ಹೃದಯೇ, ವೃದ್ಧ ಗುರೂಣಾಂ ವತ್ಸಲ ಹೃದಯೇ ರಚಯೇಮ ಸಂಸ್ಕೃತ ಭವನಂ, ರಚಯೇಮ ಸಂಸ್ಕೃತ ಭವನಂ. ಗ್ರಾಮೇ ನಗರೇ ಸಮಸ್ತ ರಾಷ್ಟ್ರೇ ರಚಯೇಮ ಸಂಸ್ಕೃತ ಭವನಂ. ಅರುಣೋದಯತಃ ಸುಪ್ರಭಾತಂ ಶುಭರಾತ್ರಿಂ ನಿಶಿಂ ಸಂವದೇವಂ ದಿವಾನಿಶಂ ಸಂಸ್ಕೃತವಚನೇನ, ದಿವಾನಿಶಂ ಸಂಸ್ಕೃತವಚನೇನ ರಚಯೇಮ ಸಂಸ್ಕೃತ ಭವನಂ.
ಸಂಸ್ಕೃತ ಪಾಠಶಾಲೆ ಪ್ರಧಾನ ಗುರುಗಳಾದ ಎ.ಎಸ್. ಮಡಿವಾಳರ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಎಂಆರ್ ಪಾಂಗೋಜಿ ಕಾರ್ಯಕ್ರಮ ನಿರೂಪಿಸಿದರು. ಎಸ್.ಎಂ. ಹೂಗಾರ ವಂದಾರ್ಪಣೆ ಮಾಡಿದರು. ಶಿಕ್ಷಕರು ಮತ್ತು ನೂರಾರು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಕಾರ್ಯಕ್ರಮ ಈ ದಿನಾಂಕ 2024ರಂದು ನಮ್ಮ ಸಂಸ್ಕೃತ ವಿಶ್ವವಿದ್ಯಾಲಯದ ಕುಲಪತಿಗಳ ಒಂದು ಆದೇಶದಂತೆ ಈ ಅಸ್ಮಾಕಂ ಸಂಸ್ಕೃತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅವರು ಇಡೀ ರಾಜ್ಯದಲ್ಲಿರುವಂಥ ಎಲ್ಲ ಪಾಠಶಾಲೆಗಳು ಸಂಸ್ಕೃತ ಕಾರ್ಯಕ್ರಮವನ್ನು ಮಾಡಬೇಕು, ಅವು 300 ಕಾರ್ಯಕ್ರಮ ಹಮ್ಮಿಕೋಬೇಕಂತೇಳಿ ನಮ್ಗೆ ಆದೇಶವನ್ನು ನೀಡಿದರು. ಅದರ ಪ್ರಕಾರ ಮೊನ್ನೆ ನಾವು ದಿನಾಂಕ 20/9/2024 ಶುಕ್ರವಾರ ಕೃಷಿ ವಿಶ್ವವಿದ್ಯಾಲಯದ ಒಂದು ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ಒಂದನೇ ಸರಣಿ ಅಸ್ಮಾಕಂ ಕಾರ್ಯಕ್ರಮವನ್ನು ಇದು ಕಾರ್ಯಕ್ರಮ ನಡೀತು. ನಂತರ ಎರಡನೇ ಸರಣಿ ಅಸ್ಮಾಕಂ ಕಾರ್ಯಕ್ರಮ ಇಂದು ನಮ್ಮ ಲಿಂಗಾಯತ್ ವಿದ್ಯಾಭಿವೃದ್ಧಿ ಸಂಸ್ಥೆಯ ಹಿರಿಯ ಪ್ರಾಥಮಿಕ ಶಾಲೆ ಒಳಗೆ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದು ಒಂದು ಕಾರ್ಯಕ್ರಮಕ್ಕೆ ಈ ಲಿಂಗಾಯತ್ ವಿದ್ಯಾಭಿವೃದ್ಧಿ ಸಂಸ್ಥೆಯ ಅಧೀಕ್ಷಕರಾದಂಥ ಶ್ರೀ ಶಿವಲಿಂಗ್ ನೀಲಗುಂದ್ ಸರ್ ಅವರು ಆಗಮಿಸಿದರು. ಆಮೇಲೆ ನಮ್ಮ ಸಂಸ್ಕೃತ ವಲಯ, ಧಾರವಾಡ ವಲಯ ಸಂಸ್ಕೃತ ವಿಶ್ವವಿದ್ಯಾಲಯದ ಸಂಸ್ಕೃತ ಶಿಕ್ಷಣ ನಿರ್ದೇಶನಾಲಯದ ಶ್ರೀ BBRS sir ಅವರು ಭಾಗವಹಿಸಿದರು. ಆಮೇಲೆ ಈ ಧಾರವಾಡ ಇದು BO ಆಫೀಸಿನಲ್ಲಿರುವಂಥ ಇದು ಶಿಕ್ಷಣ ಇಲಾಖೆ ಶಿಕ್ಷಣ ಸಂಯೋಜಕರು ಮತ್ತು ಸಂಪನ್ಮೂಲ ವ್ಯಕ್ತಿಗಳಾದಂಥ ಶ್ರೀಮತಿ ಜಗ್ಗಲ್ ಮೇಡಮ್ ಅವರು ಆಗಮಿಸಿದ್ದಾರೆ. ಆಮೇಲೆ ಈ ಹಿರಿಯ ಪ್ರಾಥಮಿಕ ಶಾಲೆ ಎಲೆ ಪ್ರಾಥಮಿಕ ಶಾಲೆಯ ಈ ಹೊಂಬಾಳ್ ಸರ್ ಅವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಆಮೇಲೆ ಈ ದೇವಿ ಸಂಸ್ಕೃತ ಪಾಠಶಾಲೆ ಶಿಕ್ಷಕರು, ಸಿಬ್ಬಂದಿ ವರ್ಗ ಎಲ್ಲರೂ ಭಾಗವಹಿಸಿದರು. ಅದೇ ರೀತಿ ಈ ಎಲ್ ಎ ಹಿರಿಯ ಪ್ರಾಥಮಿಕ ಶಾಲೆಯ ಎಲ್ಲ ಶಿಕ್ಷಕರು ಕೂಡ ಉಪಸ್ಥಿತರು. ಅದೇ ರೀತಿ ಎಲ್ಲ ಈ ಶಾಲೆಯ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರು. ಜಯತು ಸಂಸ್ಕೃತ.